ಎಲ್ರಿಗೂ ನಮಸ್ಕಾರ. ಕನ್ನಡಕವಿಗುಚ್ಛ ಬಳಗ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಏರ್ಪಡಿಸಿರುವ ಯೂಟ್ಯೂಬ್ ಕವನ ವಾಚನ ಸ್ಪರ್ಧೆಗಾಗಿ ನನ್ನ ಸ್ವರಚಿತ ಕವಿತೆಯನ್ನು ವಾಚಿಸ್ತಾ ಇದ್ದೇನೆ. ನನ್ನ ಹೆಸರು ಭವ್ಯ ಟಿ ಎಸ್, ಶಿಕ್ಷಕರು, ಹೊಸನಗರ. ನನ್ನ ಸ್ವರಚಿತ ಕವಿತೆಯ ಶೀರ್ಷಿಕೆ ಮುರಳಿ ಮೋಹನ. ಮುರಳಿ ಮೋಹನ ಭುವಿಗೆ ಬಂದನು, ಮುರಳಿ ಮೋಹನ ಭುವಿಗೆ ಬಂದನು, ಕರದಿ ಕೊಳಲನು ಪಿಡಿದು ನಿಂದನು. ಮುರಳಿ ಮೋಹನ ಭುವಿಗೆ ಬಂದನು, ಕರದಿ ಕೊಳಲನು ಪಿಡಿದು ನಿಂದನು. ಧರಣಿ ಕತ್ತಲೆ ಕಳೆವ ಮುಕ್ತಿಯ ಬೆಳಕ ರೂಪದಲ್ಲಿ, ಧರಣಿ ಕತ್ತಲೆ ಕಳೆವ ಮುಕ್ತಿಯ ಬೆಳಕ ರೂಪದಲ್ಲಿ. ಬೆರಗು ತಂದನು ಲೀಲೆ ತೋರುತ, ಬೆರಗು ತಂದನು ಲೀಲೆ ತೋರುತ, ಮೊರೆಯ ನಾಲಿಸಿ ವರವ ನೀಡುತ್ತ, ಮೊರೆಯ ನಾಲಿಸಿ ವರವ ನೀಡುತ್ತ. ಹರಿಯ ಮಹಿಮೆಗೆ ಜಗವೇ ಪರವಶ ಭಕ್ತಿ ಹೊಮ್ಮುತ್ತಲಿ, ಹರಿಯ ಮಹಿಮೆಗೆ ಜಗವೇ ಪರವಶ ಭಕ್ತಿ ಹೊಮ್ಮುತ್ತಲಿ. ಮುರಳಿ ಮೋಹನ ಭುವಿಗೆ ಬಂದನು, ಕರದಿ ಕೊಳಲನು ಪಿಡಿದು ನಿಂದನು. ಕಣ್ಣ ತಣಿಸುವ ಮುದ್ದು ಕಂದನೆ, ಕಣ್ಣ ತಣಿಸುವ ಮುದ್ದು ಕಂದನೆ, ಬೆಣ್ಣೆ ಕದಿಯುವ ಬಾಲಕೃಷ್ಣನೇ. ಕಣ್ಣ ತಣಿಸುವ ಮುದ್ದು ಕಂದನೆ, ಬೆಣ್ಣೆ ಕದಿಯುವ ಬಾಲಕೃಷ್ಣನೇ. ಚೆನ್ನಕೇಶವ ಭಕ್ತ ರಕ್ಷಕ ಧನುಜ ಸಂಹಾರಿ, ಚೆನ್ನಕೇಶವ ಭಕ್ತ ರಕ್ಷಕ ಧನುಜ ಸಂಹಾರಿ. ಹೊನ್ನ ಪೀಠದಿ ಕುಳಿತು ನಗುತ್ತಿರು, ನಿನ್ನ ಕರುಣೆಯ ಹೊನಲ ಹರಡಿರು. ಹೊನ್ನ ಪೀಠದಿ ಕುಳಿತು ನಗುತ್ತಿರು, ನಿನ್ನ ಕರುಣೆಯ ಹೊನಲ ಹರಡಿರು. ಮುನ್ನ ತಪ್ಪನು ತಿದ್ದಿ ಬೋಧಿಸು ಧರ್ಮವನು ಹರಿಯೇ, ಮುನ್ನ ತಪ್ಪನು ತಿದ್ದಿ ಬೋಧಿಸು ಧರ್ಮವನು ಹರಿಯೇ. ಮುರಳಿ ಮೋಹನ ಭುವಿಗೆ ಬಂದನು, ಕರದಿ ಕೊಳಲನು ಪಿಡಿದು ನಿಂದನು. ಈ ಸುಂದರ ಅವಕಾಶಕ್ಕಾಗಿ ಸರ್ವರಿಗೂ ಧನ್ಯವಾದಗಳು.